ಇಷ್ಟು ವರ್ಷದಲ್ಲಿ ತುಂಬಾನೇ ಸೊಳ್ಳೆಗಳನ್ನು ಹಿಡಿದಿದ್ದಾರೆ ಈ ಮಿಷಿನಲ್ಲಿ. ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತೇನೆ.
जळार आसता.
ಮರೋಣ.
जळार मरण आसता, एक एक दोन जीवी असतील लास्ट.
ನೋಡಿ, ಇವಾಗ ನಾವು ಸಾಯಂಕಾಲ ಆಯಿತು, ಆನ್ ಮಾಡಿ ಇಟ್ಟಿದ್ದೇವೆ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಫುಲ್ ಸೊಳ್ಳೆ ಇದೆ. ಮನೆ ರೂಮಲ್ಲಿ ಸೊಳ್ಳೆ, ಹೊರಗಡೆಯೂ ಸೊಳ್ಳೆ, ಎಲ್ಲ ಕಡೆ ಈ ಮಳೆಗಾಲದಲ್ಲಿ ಸೊಳ್ಳೆ. ಹಾಗೆ ಇವಾಗ ನಾನು ಒಂದು ಸೊಳ್ಳೆಯದ್ದು ಮಿಷಿನನ್ನು ತರಲಿಕ್ಕೆ ಮಂಗಳೂರಿಗೆ ಹೋಗ್ತಾ ಇದ್ದೇನೆ. ಬನ್ನಿ, ಇವಾಗ ಆ ಮಿಷಿನನ್ನು ತರಲಿಕ್ಕೆ ಹೋಗೋಣ. ಹಾಗೆ ಆ ಮಿಷಿನ್ ಎಲ್ಲಿ ಸಿಗ್ತದೆ, ಏನು ಅಂತೇಳಿ ಮುಂದೆ ಹೇಳ್ತೇನೆ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಬೇಗನೆ ಮಂಗಳೂರಿಗೆ ಹೋಗಿ ಬರೋಣ. ನೋಡಿ, ಇವಾಗ ನಾನು ಮಂಗಳೂರಿಗೆ ರೀಚ್ ಆಗಿದ್ದೇನೆ. ಮೊಝಿ ಕ್ವಿಟ್ ಸೊಲ್ಯೂಷನ್ ಈ ಶಾಪ್ ಹತ್ರ ಇವಾಗ ಇದ್ದೇನೆ. ಇದು ಇರುವುದು ಕೊಟ್ಟಾರದಲ್ಲಿ, ಕೊಟ್ಟಾರದ ಇನ್ಫೋಸಿಸ್ನ ಹತ್ತಿರದಲ್ಲಿ ಈ ಶಾಪ್ ಇರುವುದು. ಇದು ಈ ಶಾಪಿನ ಮುಂಭಾಗ. ಇದಿರುವುದು ಹೋಟೆಲ್ ಪೃಥ್ವಿ ರೆಸಿಡೆನ್ಸಿಯ ಕೆಳಭಾಗದಲ್ಲಿ. ನೋಡಿ, ಈ ಥರ ಸೈಡಲ್ಲೇ ಇದೆ, ಹುಡುಕ್ಲಿಕ್ಕೆ ಏನು ಕಷ್ಟ ಇಲ್ಲ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಆಪೋಸಿಟ್. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಫ್ರೆಂಡ್ಸ್, ನಾನಿಲ್ಲಿ ಇವಾಗ ಕೊಟ್ಟಾರದಲ್ಲಿರುವ ಇನ್ಫೋಸಿಸ್ ಹತ್ರ ಇದ್ದೇನೆ. ಇಲ್ಲಿ ಒಂದು ಮೊಝಿ ಕ್ವಿಟ್ ಅಂತೇಳಿ ಸೊಳ್ಳೆಗಳನ್ನು ಹಿಡಿಯುವ ಒಂದು ಮಿಷಿನ್ ಇದೆ. ಅದನ್ನು ಕೊಂಡೋಗ್ಲಿಕ್ಕೆ ಅಂತೇಳಿ ಇಲ್ಲಿಗೆ ಬಂದಿದ್ದೇನೆ. ಹಾಗೆ ಇವಾಗ ಒಂದು ಮಿಷಿನನ್ನು ಪರ್ಚೇಸ್ ಮಾಡಿ ಇವತ್ತು ಮನೆಗೆ ಕೊಂಡೋಗ್ತೇನೆ. ಹಾಗೆ ಅವರಿಂದ ನಾನು ಇವತ್ತು ಇವಾಗ ರಿವ್ಯೂವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ.
मिशन ಮೊಝಿ ಕ್ವಿಟ್ ಸಂಜೆ 5 to 7 जळार येवचो टायम घरा भितर. हां, 7 o'clock window, door आनी लायट, फॅन कंप्लीट ऑफ करीचे. ऑफ करून ते ऑन ऑन दवरिचे. तळ अंतू लायट पेट्टा, ತಂತು पेटिल्ले बरी. आनी कर्टन तिके मस्त आनी घालयचे म्हळ्यार जळार बसून आसतात. त्या लायट काळोख आसता, त्या लायटाक ह्या उजवाडाक हांगा येता, लगी येवन अंतू भितर पडटात. ह्या कंटेनरान पडटात भितर.
ಓಕೆ
कंटेनर पडले आमी ओपन करूंक जाय राती जळार पडल्या पळया कितले शिरकला म्हणून राती ओपन करूंक जाय. कित्याक ओपन केलं ते जीव असतात, धांवतात.
वय वय.
सकाळी तुम्ही उठल्या उपरांत तुम्ही लायट ऑफ करतना, स्विच ऑफ करतना मागीर तुम्ही पळयता आनी तो जळार आसता.
मरोन आसता.
जळार मरण आसता, एक एक दोन जीवी असतील लास्ट मिनिटाक पडले.
वय वय आं.
<laughs> जळार मागीर तुवें एक उडयचे, भायर उडयचे, बेसना घालून उडयले. पूण जळार सोडून जावन एक दीस सोडल्यार मूय येवन हाचे भितर
वय वय. वय रिगतात, वय वय आं.
तुजें मिशीन पाड जावंक देखून तेंत आतां संजेर लायट ऑफ आनी काळोख जावन.
वय वय वय. काळोख जावन येताना आमी दवरल्यार जालें.
वय, आनी रूम बंद करा.
बंद आसाचे, वय.
थंय एक वर दवरला परत सकाळी म्हणसर दवरयात मशीन.
ओके आं.
तुमच्या रुमान आतां जळार ना जाल्यार तुमी न्हिदतना दवरल्यार कांय प्रॉब्लम ना. तो लिक्वीड ना आनी खंयच्याय पावडर आनी कांय.
हीट आनी कांय जायना?
ना, कांय जायना. आतां फॅन आसा भितर.
ओके आं.
दिसता?
आं.
आं, तो फॅन घुंवता, ते तेंत कूल करता मशीन. आनी बेडरूम आतां आमचो मागीर शिफ्ट करया हॉलाक. आं, हॉलांत दवरया राती, नाजाल्यार किचनात दवरया. राती सकाळी म्हणसर दवरया, प्रॉब्लम ना मशीन.
वय, आमकां एका रुमांत हांव आनी एका रुमाक.
जाल्यार लायट ऑफ करीचे, पूण लायट दवरली मशीन दवरल्यार जळार आनी दिसाक जळार धरना.
जळारी पडना. ओके आं, राती मात. ओके ओके आं, जायत. Okay, thank you.
आनी 6 मंथाची वॉरंटी आसा. केन्नाय प्रॉब्लम जाल्यार मदें येवं.
ओके आं.
फोन करून सांगयात, मागीर हाडयात. आमी हांगाच आसा. आमकां दुसरो एजन्सी.
तुमी हांगाच रिपेरी करून दितात?
वय वय, दुसरे कोणी एजंट ना, कोणी ना.
ओके.
हांगाच.
जायत, ಓಕೆ. ನೋಡಿ, ಮೋಜಿಕ್ವಿಟ್ಟಿನ ಮೆಷಿನ್ ಈ ಥರ ಇದೆ, ಇಷ್ಟು ದೊಡ್ಡದಾಗಿದೆ. ಹಾಗೆ ನಾನು ಒಂದು ಹಿಡ್ಕೊಂಡು ಬಂದಿದ್ದೇನೆ ಮನೆಗೆ. ಇದರ ವಿಡಿಯೋವನ್ನು ಕೊಂಕಣಿಯಲ್ಲಿ ಮಾಡಿದ್ದೇನೆ. ಅವರು ಕೊಂಕಣಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದರು. ಹಾಗೆ ನಾನಿವಾಗ ಕನ್ನಡದಲ್ಲಿ ನಿಮಗೆ ಹೇಳ್ತೇನೆ. ಈ ಮೊಝಿ ಕ್ವಿಟ್ಟನ್ನು ನಾವು ಸಾಯಂಕಾಲದ ಹೊತ್ತು ಮನೆಯಲ್ಲಿ ಇಡಬೇಕು. ಪ್ಲಗ್ಗಿಗೆ ಹಾಕಿ ಸ್ವಿಚ್ ಆನ್ ಮಾಡಬೇಕು. ಆವಾಗ ಲೈಟ್ ಆನ್ ಆಗ್ತದೆ. ಹಾಗೆ ಕತ್ತಲೆ ಇರಬೇಕು. ಹಗಲೆಲ್ಲ ಇದಕ್ಕೆ ಸೊಳ್ಳೆ ಬೀಳುವುದಿಲ್ಲ. ಕತ್ತಲೆ ಆದಮೇಲೆ ನಾವು ಲೈಟ್ ಆಫ್ ಮಾಡಿ ಫ್ಯಾನ್ ಹಾಕದೆ ನಾವು ಇದನ್ನು ಪ್ಲಗ್ಗಿಗೆ ಹಾಕಿ ಸ್ವಿಚ್ ಆನ್ ಮಾಡಿ ಇಡಬೇಕು. ಕತ್ತಲೆ ಇದ್ದರೆ ಮಾತ್ರ ಸೊಳ್ಳೆಗಳು ಬಂದು ಬೀಳ್ತವೆ. ಬೆಳಕಿದ್ರೆ ಬೀಳುವುದಿಲ್ಲ. ಅದೇ ರೀತಿ ಫ್ಯಾನ್ ಹಾಕಿದರೂ ಬಂದು ಬೀಳುವುದಿಲ್ಲ. ಕತ್ತಲೆ ಇರಬೇಕು. ಅದೇ ರೀತಿ ನಾವು ರೂಮಲ್ಲಿ ಕರ್ಟನ್ಸ್ ಎಲ್ಲ ಇದ್ದರೆ ಅದನ್ನು ಒಮ್ಮೆ ಕರ್ಟನ್ಸನ್ನೆಲ್ಲ ಅಲುಗಾಡಿಸಬೇಕು. ಸೊಳ್ಳೆಗಳು ಕರ್ಟನ್ಸಲ್ಲಿ ಕೂತಿರ್ತದಲ್ಲ, ಹಾಗೆ ಅಲುಗಾಡಿಸಿದಾಗ ಒಮ್ಮೆ ಹಾರ್ತದೆ. ಹಾಗೆ ಅಟ್ರ್ಯಾಕ್ಟ್ ಆಗಿ ಈ ಮಿಷಿನ್ ಒಳಗೆ ಬಂದು ಬೀಳ್ತದೆ. ಇದರದ್ದು ಆ್ಯಕ್ಚುಯಲ್ ರೇಟ್ 3000, ಆದರೆ ಇವಾಗ ಆಫರಲ್ಲಿ ನಮಗೆ 1500ಕ್ಕೆ ಸಿಗ್ತಾ ಇದೆ. ಹಾಗೆ ನಾನು ಇವಾಗ ಒಂದು ಹಿಡ್ಕೊಂಡು ಬಂದಿದ್ದೇನೆ. ಹಾಗೆಯೇ ಈ ಮಿಷಿನಲ್ಲಿ ಅವರದ್ದು ಫೋನ್ ನಂಬರ್ ಕೂಡ ಇದೆ. ನಿಮಗೆ ಬೇಕಿದ್ದರೆ ಈ ಫೋನ್ ನಂಬರಿಗೆ ಕಾಲ್ ಮಾಡಿ ಕೂಡ ಕೇಳಬಹುದು. ಈಗ ಸ್ವಿಚ್ ಆನ್ ಮಾಡಿ ತೋರಿಸ್ತೇನೆ. ನೋಡಿ, ಈ ಥರ ಕಲರ್ ಬರ್ತದೆ. ಇದು ಲೈಟ್ ಆಫ್ ಆದರೆ ಸ್ವಲ್ಪ ಡಾರ್ಕ್ ಆಗಿ ಕಾಣ್ತದೆ. ಇವಾಗ ಬೆಳಕಿದೆ ಅಲ್ವಾ, ಈ ಥರ ಕಲರ್ ಬರ್ತದೆ. ಹಾಗೆಯೇ ಇದರೊಳಗೆ ಫ್ಯಾನ್ ಇದೆ. ಫುಲ್ ನೈಟ್ ಆನ್ ಮಾಡಿ ಇಟ್ಟರು ಇದು ಏನು ಹೀಟ್ ಆಗೋದಿಲ್ಲ, ಯಾಕೆಂದರೆ ಫ್ಯಾನ್ ತಿರುಗ್ತಾ ಇರ್ತದೆ. ಹಾಗಾಗಿ ನಮಗೆ ಇಡೀ ರಾತ್ರಿ ಕೂಡ ಇದನ್ನು ಆನ್ ಮಾಡಿ ಇಡ್ಬೋದು.
ಇದರಲ್ಲಿ ಇನ್ನೊಂದು ದೊಡ್ಡ ಸೈಜ್ ಇದ್ದಿದೆ, ಅದು ದನದ ಹಟ್ಟಿಯಲ್ಲೆಲ್ಲ ಇಡುವಂಥದ್ದು, ಅದೇ ರೀತಿ ಗಾರ್ಡನ್ ಏರಿಯಾದಲ್ಲೆಲ್ಲ ಇಡುವಂಥದ್ದು. ಅದನ್ನು ಕೂಡ ಹಾಗೆ ನೈಟ್ ಟೈಮಲ್ಲಿ ನಾವು ಹಟ್ಟಿಯಲ್ಲಿ ಇಡ್ಬೋದು, ಅದೇ ರೀತಿ ಕತ್ತಲಾದ ಮೇಲೆ ಗಾರ್ಡನ್ ಏರಿಯಾದಲ್ಲಿ ಕೂಡ ಇಡ್ಬೋದು. ಮತ್ತು ಏನಂದರೆ ಇದಕ್ಕೆ ನಾವು ನೀರನ್ನೆಲ್ಲ ತಾಗಿಸಬಾರ್ದು. ಇವಾಗ ಹಟ್ಟಿಯಲ್ಲಿ ಇಟ್ಟರೆ ದನವನ್ನು ತೊಳೆಯುವಾಗ ಅಥವಾ ಸೆಗಣಿ ಮೂತ್ರ ಎಲ್ಲ ಮಾಡುವಾಗ ಅದರ ನೀರೆಲ್ಲ ಇದಕ್ಕೆ ತಾಗಬಾರ್ದು, ತಾಗಿದರೆ ಬೇಗನೆ ಹಾಳಾಗ್ತದೆ. ಹಾಗೆಯೇ ಸೊಳ್ಳೆಗಳು ಬಿದ್ದ ಮೇಲೆ ನಾವು ಪ್ರತಿದಿನ ಬೆಳಗ್ಗೆ ಸೊಳ್ಳೆಗಳನ್ನು ತೆಗೆದು ಎಸಿಬೇಕು, ಆಮೇಲೆ ಅದನ್ನು ಕ್ಲೀನ್ ಮಾಡಿ ಇಡಬೇಕು. ಇಲ್ಲದಿದ್ದರೆ ಇರುವೆ ಬಂದು ತಿಂದು ಮಿಷಿನನ್ನು ಹಾಳು ಮಾಡ್ತದೆ ಅಂತ ನಾವು ತುಂಬ ಜಾಗ್ರತೆಯಿಂದ ಇದನ್ನು ಇಡಬೇಕು. ಸೊಳ್ಳೆಗಳು ಬಿದ್ದರೆ ಬೆಳಗ್ಗೆ ಎದ್ದು ನಾವು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇದನ್ನು ಆನ್ ಮಾಡಿದ ಮೇಲೆ ಸೊಳ್ಳೆಗಳು ಬಿದ್ದಿದ ಅಂತೇಳಿ ನಾವು ನೋಡಬಾರ್ದು, ಬೆಳಗ್ಗೆದ್ದೇ ಇದನ್ನು ಓಪನ್ ಮಾಡಬೇಕು. ಹಾಗೆ ಇಲ್ಲಿರುವ ಈ ವರ್ಕ್ಶಾಪನ್ನು ನಾನು ನಿಮಗೆ ತೋರಿಸ್ತೇನೆ. ಇದು ನೋಡಿ, ಈ ಥರ ಇದೆ ದೊಡ್ಡ ಹಾಲ್. ಇಲ್ಲಿ ಮೊಝಿ ಕ್ವಿಟ್ ಮನೆಯೊಳಗೆ ಇಡುವುದು ಮಾತ್ರ ಅಲ್ಲದೆ ದನದ ಹಟ್ಟಿಯೊಳಗೆ ಇಡುವಂಥ ದೊಡ್ಡ ಮಿಷಿನ್ ಕೂಡ ಇದೆ, ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ.
अशें लायट आसता, ऑन करून दवरतना हांगा हाचे भितर हांगा गॅप आसा, हांगा जळारी भितर येवन सकला पडटा आनी हांगा पोंदा कंटेनर, ह्या कंटेनरान येवन पडटा.
ಕೊಡ್ತಾರೆ.
डेली काडून उडयची. एक शेल्फ करना प्लायवुडाचें कालीन करना थंय दवरला जालें.
ओके. ओके.
आनी काळोख आसता न्ही शेडान, मागीर उदक आनी पडून गायक न्हाणयतना आनी शेण आनी मूत आनी उसळटा, देखून तें जागृत.
ಇಲ್ಲ आमी केअर करीजे दवरले कडेन.
हय, कंटेनर पळय तातूंत जळार हें काल पिसोळी आनी आसतात ती काडून उडयची, दवर न्हू.
सदांय सकाळी उठून क्लीन करचे.
काडून घरा भितर वरी येता दिसाक, मागीर संजेर परते हाडून दवरची.
ओके.
आमी ऑफर दिता ते 3000, नाजाल्यार 4000 वयर आसा.
ಓಕೆ, ಆಫರ್ ಆಗಿ 3000ಕ್ಕೆ ಸಿಗ್ತದೆ.
आनी हें कंटेनर पोंदा आसचें आनी तो पडटात पिसोळी जळारी डेली काडून अशें लेफ्टाक
पिसोळी, ನೋಡಿ, ಸೊಳ್ಳೆಗಳೆಲ್ಲ ಈ ಕಂಟೈನರಲ್ಲಿ ಬಂದು ಬೀಳ್ತದೆ ನೋಡಿ. ನೋಡಿ, ಮನೆಯೊಳಗೆ ಇಡುವಂಥದ್ದು ಇಷ್ಟು ಚಿಕ್ಕದು, ಹಟ್ಟಿಯೊಳಗೆ ಇಷ್ಟು ದೊಡ್ಡದಿದೆ. ಅದೇ ರೀತಿ ಇದನ್ನು ಗಾರ್ಡನ್ ಏರಿಯಾದಲ್ಲಿ ಕೂಡ ಇಡ್ಬೋದು. ಇದು ಮೊಝಿ ಕ್ವಿಟ್ ಸ್ಟಾರ್ಟ್ ಮಾಡಿ ಒಂದು 11 ಇಯರ್ಸ್ ಆಗ್ತಾ ಬಂತಂತೆ. ಹಾಗೆ ಅವರು ಇಷ್ಟು ವರ್ಷದಲ್ಲಿ ತುಂಬಾ ಸೊಳ್ಳೆಗಳನ್ನು ಹಿಡಿದಿದ್ದಾರೆ ಈ ಮಿಷಿನಲ್ಲಿ. ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತೇನೆ. ಅವರೆಲ್ಲ ಸೊಳ್ಳೆಗಳನ್ನು ಈ ಥರ ಬಾಕ್ಸಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ನೋಡಿ. ಇದರಲ್ಲೆಲ್ಲ ಸೊಳ್ಳೆ.
ನೋಡಿ, ಇಷ್ಟು ಬಾಕ್ಸಲ್ಲಿ ಹಾಕಿಟ್ಟಿದ್ದಾರೆ. ಇವಾಗ ಈ ವರ್ಕ್ಶಾಪ್ಗೆ ಬಂದು ತಗೊಂಡು ಹೋಗ್ತಾ ಇದ್ದೇನೆ ಮನೆಗೆ. ಹಾಗೆಯೇ ನಿಮಗೆ ಯಾರಿಗಾದರೂ ಬೇಕಿದ್ರೆ ಕೊಟ್ಟಾರದಲ್ಲಿರುವ ಇನ್ಫೋಸಿಸ್ನ ಆಪೋಸಿಟಲ್ಲಿ ಪೃಥ್ವಿ ರೆಸಿಡೆನ್ಸಿ ಇದೆ, ಅದರ ಕೆಳಗಡೆನೇ ಇದೆ, ರೋಡ್ ಸೈಡಲ್ಲೇ ಇದೆ. ಅಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ನನ್ನ ವಿಡಿಯೋ ನೋಡಿದವರು ಬಂದು ಇಲ್ಲಿ ಒಮ್ಮೆ ಪರ್ಚೇಸ್ ಮಾಡಿ ಹೋಗಿ, ಹಾಗೆ ಅದರ ರಿಸಲ್ಟ್ ನಿಮಗೆ ಮತ್ತೆ ಗೊತ್ತಾಗ್ತದೆ.
ನಮ್ಮ ಬಾಸ್ ಅವಾರ್ಡ್ ಸಿಕ್ಕಿದ್ದದ್ದು ಎಲ್ಲ ನಾವು ಹ್ಯಾಂಗ್ ಮಾಡಿ ಇಟ್ಟಿದ್ದೇವೆ.
ನೋಡಿ, ಇಲ್ಲಿಯ ಬಾಸಿಗೆ ಇಷ್ಟು ಅವಾರ್ಡ್ಸ್ ಸಿಕ್ಕಿದಂತೆ. ಅಂದರೆ 11 ವರ್ಷ ಆಯಿತು ಅವರು ಸ್ಟಾರ್ಟ್ ಮಾಡಿ, ಇಷ್ಟು ಅವಾರ್ಡ್ಸ್ ಅವರು ಪಡೆದುಕೊಂಡಿದ್ದಾರೆ. ಆದರೆ ಬಾಸ್ ಈಗ ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ.
ಬಾಸಿನ ಫೋಟೋ ಇದೆ, ಆರ್ವಿನ್ ನೊರೋನಾ, ಇಗ್ನಿಷಿಯಸ್ ಆರ್ವಿನ್ ನೊರೋನಾ.
ನೋಡಿ, ಮೊಝಿ ಕ್ವಿಟ್ಟನ್ನು ತಂದಿದ್ದೇನೆ. ಈಗ ಇದನ್ನು ತಂದು ನಾನು ಸಾಯಂಕಾಲದ ಹೊತ್ತಿಗೆ ರೂಮಲ್ಲಿ ಇಟ್ಟಿದ್ದೇನೆ. ರೂಮಲ್ಲಿ ಕತ್ತಲೆ ಇರಬೇಕು, ಅದೇ ರೀತಿ ಫ್ಯಾನನ್ನು ಆನ್ ಮಾಡಿರಬಾರ್ದು. ಹಾಗೆಯೇ ಕರ್ಟನ್ಸ್ ಇದ್ದರೆ ಅದನ್ನೆಲ್ಲ ಸ್ವಲ್ಪ ಅಲುಗಾಡಿಸಬೇಕು. ನೋಡಿ, ಇವಾಗ ನಾವು ಸಾಯಂಕಾಲ ಆಯಿತು, ಆನ್ ಮಾಡಿ ಇಟ್ಟಿದ್ದೇವೆ. ಮತ್ತು ಮಾರ್ನಿಂಗ್ ತೋರಿಸ್ತೇನೆ ಎಷ್ಟು ಸೊಳ್ಳೆ ಇದರೊಳಗೆ ಬಿದ್ದಿದೆ ಅಂತೇಳಿ. ಮೊಝಿ ಕ್ವಿಟ್ ಸಾಯಂಕಾಲ ಟೈಮಲ್ಲಿ ಇಟ್ಟಿದ್ದೆವು ನಾವು ರೂಮಲ್ಲಿ. ಇವಾಗ ಎಷ್ಟು ಸೊಳ್ಳೆ ಬಿದ್ದಿದೆ ಅಂತ ನೋಡೋಣ.
ಸಣ್ಣ ಸಣ್ಣದು ತುಂಬ ತೋರಿಸ್ತದಲ್ಲ, ಅದು ಜಾಸ್ತಿ ಬಿದ್ದಿದೆ. ಇದರಲ್ಲಿ ಉಂಟು ನೋಡಿ ಪ್ಲಾಸ್ಟಿಕ್.
ನೋಡಿ, ಸೊಳ್ಳೆ ಕೂಡ ಬಿದ್ದಿದೆ. ಅದೇ ರೀತಿ ಸೊಳ್ಳೆ ಥರ ಇನ್ನೊಂದು ಸಣ್ಣದಿರ್ತದಲ್ವ, ತುಂಬಾ ತುರಿಸ್ತದೆ ಕಚ್ಚಿದರೆ, ಅದು ತುಂಬ ಬಿದ್ದಿದೆ ನೋಡಿ. ಸಣ್ಣ ಸಣ್ಣದು ಸೊಳ್ಳೆಯಾಗಿದೆ ನೋಡಲಿಕ್ಕೆ, ಆದರೆ ಸಣ್ಣದು, ಅದು ತುಂಬ ತುರಿಕೆ ಅದು ಕಚ್ಚಿದರೆ. ಹಾಗೆಯೇ ತುಂಬ ಸಣ್ಣ ಸಣ್ಣ ಚಿಟ್ಟೆಗಳೆಲ್ಲ ಬಿದ್ದಿದೆ ನೋಡಿ. ವರ್ಕ್ ಆಗ್ತದೆ ಅಂತ ಆಯಿತು. ಜಾಸ್ತಿ ಸೊಳ್ಳೆ ಇದ್ದರೆ ಜಾಸ್ತಿ ಬೀಳ್ಬೋದು. ಆದರೆ ಇವಾಗ ಮನೆಯಲ್ಲಿ ಸ್ವಲ್ಪ ಸೊಳ್ಳೆ ಕಾಟ ಕಡಿಮೆ ಆಗಿದೆ ಇದೆ, ಅಂದರೆ ಮೊದಲಿನ ಹಾಗೆ ಅಷ್ಟು ಇಲ್ಲ, ಹಾಗಾಗಿ ಅಷ್ಟು ಬೀಳಲಿಲ್ಲ. ಜಾಸ್ತಿ ಇದ್ದರೆ ಖಂಡಿತ ತುಂಬ ಬೀಳ್ಬೋದು. ನೋಡಿ, ಸೊಳ್ಳೆ ಕೂಡ ಇದೆ, ಆದರೆ ಜಾಸ್ತಿ ಇಲ್ಲ, ಇದ್ದದಷ್ಟು ಬಿದ್ದಿದೆ. ಸೊಳ್ಳೆ ಹಾಗೂ ಅದಕ್ಕಿಂತ ದೊಡ್ಡದಿರುವುದೆಲ್ಲ ಇದರೊಳಗೇನೆ ಇತ್ತು. ಆದರೆ ಅದು ಸಣ್ಣದಿರುವುದು, ಸೊಳ್ಳೆ ಥರ ಇರೋದು, ಅದು ಈ ಬಾಕ್ಸಲ್ಲಿ ಬಿದ್ದಿದೆ. ಯಾಕೆಂದರೆ ಈ ಬಾಕ್ಸಿನ ಮೇಲೆ ಅದನ್ನಿಟ್ಟದ್ದು.
ಈ ಥರ ಇಟ್ಟದ್ದು.
ನೋಡಿ, ಈ ಥರ ಇಟ್ಟದ್ದು. ಹಾಗಾಗಿ ಸಣ್ಣದಿರುವುದೆಲ್ಲ ಇದರೊಳಗೆ ಬಿದ್ದಿದೆ, ಇಲ್ಲದಿದ್ದರೆ ನೆಲದಲ್ಲಿ ಬೀಳ್ಬೋದು. ಇದು ಪ್ಲಗ್ಗಿಗೆ ಇಡುದಲ್ವಾ?
ಹೌದು.
ಹಾಗೆ ಇಲ್ಲಿ ಸಣ್ಣ ಸಣ್ಣ ಸೊಳ್ಳೆ ಎಲ್ಲ ಬಿದ್ದರೆ ಅದು ಕೆಳಗಡೆ ಬೀಳ್ತದೆ. ನಾವು ಸ್ವಲ್ಪ ನೆಲದಲ್ಲಿ ಇಟ್ಟದ್ದು. ಅದು ನುಸಿ ಅಂತ ಹೇಳ್ತಾರಂತೆ, ಸಣ್ಣದು ನೋಡಿ.
ಇವಾಗ ನೆನಪಾಯಿತು, ನುಸಿ ಅಂತ ಹೇಳ್ತಾರೆ. ಅದು ಕಚ್ಚಿದ್ರಂತೂ ಹೇಳೋದು ಬೇಡ, ತುರಿಕೆ ತುರಿಕೆ ತುರಿಸ್ತಾನೆ ಇರಬೇಕು ಅಷ್ಟೇ.
ತುಂಬ ತುರಿಸ್ತದೆ.
ನಾವು ತಂದಿದ್ದೇವೆ, ಹಾಗೆಯೇ ಒಂದು ನೈಟ್ ಇಟ್ಟು ಟೆಸ್ಟ್ ಕೂಡ ಮಾಡಿದ್ದೇವೆ. ನಮಗೆ ಇದು ವರ್ಕ್ ಆಗ್ತದೆ. ಹಾಗಾಗಿ ನಿಮಗೆ ಕೂಡ ಯಾರಿಗಾದರೂ ಬೇಕಿದ್ದರೆ ನೋಡಿ, ಮೊಝಿ ಕ್ವಿಟ್ ಲಿಯೋವಿನ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಅಂತ ಉಂಟು. ಮೊಬೈಲ್ ನಂಬರ್ ಇದರಲ್ಲಿದೆ. ಈ ಮೊಬೈಲ್ಗೆ ಕಾಲ್ ಮಾಡಿ ಕೂಡ ನೀವು ಹೋಗ್ಬೋದು. ಹಾಗೆಯೇ ಸೊಳ್ಳೆ ಜಾಸ್ತಿ ಇದ್ದರೆ ಈ ಥರದ ಒಂದು ಮೊಝಿ ಕ್ವಿಟ್ ತಗೊಂಡು ಮನೆಯಲ್ಲಿಡಿ, ಸೊಳ್ಳೆಯನ್ನು ನಾಶ ಮಾಡಿ.